ನಮಸ್ತೆ, ವಧು ಸೀರಿಯಲ್ನ ಅರವತ್ತೆಂಟನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸುಜಿತ್ ಮತ್ತು ಪ್ರಿಯಾಂಕಾ ಇಬ್ಬರು ಮೀಟ್ ಆಗಿರ್ತಾರೆ. ಸುಜಿತ್, ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಏನು ಅಂತ ತಿಳ್ಕೊಬಹುದಾ? ಪ್ರಿಯಾಂಕಾ, ಅದನ್ನು ಹೇಳೋಕೆ ಅಲ್ವಾ ನೀನು ಇಲ್ಲಿ ಕರೆದಿರೋದು? ಸತ್ಯ ನಮಗೆ ಗೊತ್ತಿಲ್ವಾ? ವಿಷಯ ಏನು ಇಲ್ಲದೆ ನೀವು ಯಾರನ್ನು ಸುಮ್ಮನೆ ಸುಮ್ಮನೆ ಕರ್ಸ್ಕೊಳ್ಳಲ್ಲ, ಗೊತ್ತಿದೆ ಮೇಡಮ್. ಹತ್ರ ಹಾಲು ಕೊಡೋ ಅಂತ ಕಾಲ ಇದು. ಅಂಥದ್ರಲ್ಲಿ ವಿನಾಕಾರಣ ನಾನ್ಯಾಕೆ ನಿನ್ನನ್ನು ಸುಮ್ಮ ಸುಮ್ಮನೆ ಕರೆಸ್ಕೊಳ್ಳಿ? ಅದು ನಮ್ಮ ಡಿವೋರ್ಸ್ ಕೇಸಿಂದ ಡ್ರಾಪ್ಔಟ್ ಆಗಿದ್ದಾಳೆ ಅನ್ನೋದು ಹಳೆ ವಿಷಯ, ಆದರೆ ಲಾಯರ್ ಕೆಲಸನೇ ಮಾಡಲ್ಲ ಅನ್ನೋದು ಸದ್ಯದ ಬ್ರೇಕಿಂಗ್ ನ್ಯೂಸ್. ವಾವ್, ಅಂತೂ ನಿಮ್ಮ ಡಿವೋರ್ಸ್ ಹಸ್ಬೆಂಡು ನಾನು ಕೊಟ್ಟಿರೋ ಏಟಿಗೆ ಸೋತಿದ್ದಾರೆ ಅಂತ ಆಯಿತು. ಆದರೆ ನಮ್ಮ ಯುದ್ಧದಲ್ಲಿ ಸೈಡ್ಲೈನ್ ಆಗಿರೋ ಆ ವಧು ರಂಗದಿಂದ ಹೇಡಿ ಥರ ಯಾಕೆ ಓಡೋದ್ಲು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ತಿಳ್ಕೊಳ್ಳೋದಕ್ಕೆ ನಮ್ಮ ಇನ್ಫಾರ್ಮರ್ ಇದಾರಲ್ಲ, ಅವ್ರನ್ನ ಕೇಳಬೇಕಿತ್ತು. ಸದ್ಯಕ್ಕೆ ಅವನಿಗೆ ವಧು ಕೆಲಸ ಮಾಡಲ್ಲ ಅಂತ ಹೇಳಿರೋದು ಮಾತ್ರ ಗೊತ್ತಿದೆ. ಅಪ್ಪ ಅಮ್ಮ ಎಲ್ಲಿ? ಕಾಶಿ ಯಾತ್ರೆಯಿಂದ ಬಂದ್ರಾ ಅಥವಾ ಇನ್ನೂ ಅಲ್ಲೇ ಇದ್ದಾರಾ? ಬಂದರು ಮೇಡಮ್. ಯಾಕೆ? ಗುಡ್, ಇವತ್ತೇ ವಧು ಅವ್ರ ಮನೆಗೆ ಹೋಗಿ ಅವ್ರ ಹತ್ರ ಕ್ಯಾಶುವಲ್ ಆಗಿ ಮಾತಾಡಕ್ಕೆ ಹೇಳು. ಹೀಗೆ ಕೆಲಸದ ವಿಷಯ ಮಾತಾಡುವಾಗ ಅವಳು ಕೆಲಸನೂ ಯಾಕೆ ಬಿಟ್ಲು ಅಂತನೂ ಕೇಳಕ್ಕೆ ಹೇಳು. ಅಪ್ಪ ಅಮ್ಮ ನಂತರ ಅಲ್ಲ ಮೇಡಮ್, ಇದು ಯಾಕೋ ಸ್ವಲ್ಪ ಕಷ್ಟ ಆಗತ್ತೆ. ಆ ಥರ ಅವ್ರ ಹತ್ರ ಹೇಳಿದ್ರೆ ಅವ್ರಿಗೆ ನನ್ನ ಬಗ್ಗೆ ಡೌಟ್ ಬರುತ್ತೆ. ನೀನು ಮದುವೆ ಆಗ್ತಾ ಇರೋ ಹುಡುಗಿ ಬಗ್ಗೆ ನೀನೇ ತಿಳ್ಕೊಬೋದಲ್ಲ ಅಂತ ಹೇಳ್ತಾರೆ. ಈ ಕೆಲಸ ಆಗಲ್ಲ ಅಂತ ಹೇಳ್ತಾ ಇದೀಯಾ ಮೇಡಮ್? ಈಡಿಯಟ್, ನನ್ನ ಕೇಸನ್ನ ಮಾತ್ರ ಹ್ಯಾಂಡ್ಲ್ ಮಾಡಬೇಕು ಅನ್ನೋದಕ್ಕೆ ನಾನು ನಿನ್ನನ್ನು ಅಪಾಯಿಂಟ್ ಮಾಡ್ಕೊಂಡಿಲ್ಲ. ಹೇಳಿದ ಕೆಲಸ ಎಲ್ಲ ಮಾಡಬೇಕು. ಕೇಸ್ ನನ್ನ ಪರ ಆದಮೇಲೆ ಅದರಲ್ಲಿ ನಿನಗೆ ಇಂತಿಷ್ಟು ಶೇರ್ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ಚಿಲ್ಲರೆ ಕೆಲಸ ಮಾಡೋದಕ್ಕೆ ನಿನ್ನ ಜೇಬ್ಗೆ ದುಡ್ಡು ಬಂದು ಬೀಳ್ತಾ ಇದೆ ತಾನೇ? ಮತ್ತೆ ನಿಮ್ಮ ಅಪ್ಪ ಅಮ್ಮನ ಒಪ್ಸೋದಕ್ಕೆ ಏನು ರೋಗ ನಿನಗೆ? ಹೋಟೆಲ್ ಹೇಳಲಿಲ್ಲ ಅಂದರೂ ಒಳ್ಳೆ ರೀತಿನಲ್ಲೇ ಹೇಳು. ಕೇಳಲ್ವಾ? ಕೇಳ್ತಾರೆ ಮೇಡಮ್, ಈಗಲೇ ಮಾತಾಡ್ತೀನಿ. ಕೆಲ್ಸದ ಬಗ್ಗೆ ಅಷ್ಟೇ ಅಲ್ಲ, ಮದುವೆ ಬಗ್ಗೆನೂ ಮಾತಾಡೋಕೆ ಹೇಳು. ಇದಲ್ಲ ಹೌದು, ಮೊದಲೇ ಕೈಯಲ್ಲಿ ಕೆಲಸ ಇಲ್ಲ, ಮದುವೆ ಖರ್ಚು ಅದು ಇದು ಅಂತ ಒಂದಿಷ್ಟು ಲಿಸ್ಟ್ ಕೊಟ್ರೆ ಅವಳಿಗೆ ತಲೆ ಕೆಟ್ಟು ಹೋಗುತ್ತೆ. ಖರ್ಚು ಬಗ್ಗೆ ಮಾತಾಡಿದಾಗ ಈ ಮದುವೆ ಬೇಡ ಅಂತ ಹೇಳ್ಬಿಟ್ರೆ ಚಾನ್ಸೇ ಇಲ್ಲ. ಅವಳಿಗೆ ಅವ್ರ ಮನೆಯವ್ರಿಗೆ ನಿನ್ನ ಬಿಟ್ರೆ ಗತಿ ಯಾರೂ ಇಲ್ಲ. ಮದುವೆ ಆಗಲ್ಲ, ಈ ಮದುವೆ ಬೇಡ ಅಂತ ರೀಸನ್ ಮಾತ್ರ ಅವ್ರು ಕೊಡಲ್ಲ. ಓಕೆ ಮೇಡಮ್, ಹೋಗಿ ಮಾತಾಡ್ತೀನಿ ಮೇಡಮ್. ಅವಳಿಗೆ ರಿಯಲ್ ಟೆನ್ಷನ್ ಅಂದರೆ ಏನು ಅಂತ ಈಗ ಗೊತ್ತಾಗುತ್ತೆ ವಧುಗೆ. ಅವಳು ಟೆನ್ಷನ್ನಿಂದ ಒದ್ದಾಡಬೇಕು. ಅದನ್ನ ಇದ್ದ ಜಾಗದಲ್ಲೇ ಕೂತ್ಕೊಂಡು ನಾನಂತೂ ಎಂಜಾಯ್ ಮಾಡ್ತೀನಿ. Your bad time is begins Vadhu, enjoy ಅಂತ ಅಂತ ಸುಜಿತ್ ಹತ್ರ ಹೇಳ್ಕೊಂಡು ಫುಲ್ಲು ಖುಷಿಯಾಗಿರ್ತಾಳೆ ಪ್ರಿಯಾಂಕಾ. ಆದಿ ಟೆನ್ಷನ್ನಿಂದ ಆಚೆ ಈಚೆ ಓಡಾಡಿಕೊಂಡು ರುಕ್ಸ್ಗೆ ಫೋನ್ ಮಾಡಿಕೊಂಡು, ರುಕ್ಸ್ ನಿನ್ನೆಯಿಂದ ಫೋನ್ ಮಾಡ್ತಾ ಇದ್ದೀನಿ, ಯಾಕೆ ಫೋನ್ನ ರಿಸೀವ್ ಮಾಡ್ತಾ ಇಲ್ಲ? ಅಲ್ಲಿಗೆ ಕನ್ಫರ್ಮ್ ಆಯಿತು, ನಿನ್ನೆ ವೀಕ್ಷಿ ಅಲ್ಲಿಗೆ ಬಂದಿರೋದನ್ನ ರುಕ್ಸ್ ನೋಡಿ ಅಲ್ಲಿಂದ ವಾಪಸ್ ಹೋಗಿದ್ದಾಳೆ ಅಂತ ಅನಿಸುತ್ತೆ. ಛೇ, ಚೆನ್ನಾಗಿ ಬೈದಿದ್ದೀನಿ, ಇನ್ಯಾವತ್ತೂ ನನ್ನ ನಿನ್ನ ಮಧ್ಯದಲ್ಲಿ ವೀಕ್ಷಿ ಬರೋದಿಲ್ಲ ಅಂತ ಅವಳಿಗೆ ಹೇಳಿ ಅದನ್ನು ಸಾರಿ ಕೇಳಬೇಕು, ಟ್ರೈ ಮಾಡೋಣ ಅಂತ ಆದಿ ರುಕ್ಸ್ ನಂಬರ್ಗೆ ಕಾಲ್ ಮಾಡ್ತಾನೆ. ಇಲ್ಲಿ ವೀಕ್ಷಿ ಫೋನು ರಿಂಗ್ ಆಗ್ತಾ ಇರುತ್ತೆ. ವೀಕ್ಷಿ ಬಂದು ಫೋನ್ ಎತ್ಕೊಂಡು ಏನು ಆದಿ ಫೋನ್ ಮಾಡ್ತಾ ಇದ್ದಾನೆ ಅಂತ ನೋಡ್ತಾ ಇರ್ತಾಳೆ. ಎಷ್ಟು ಸಲ ಕಾಲ್ ಮಾಡ್ತಾ ಇದ್ರು ವೀಕ್ಷಿ ಫೋನ್ನ ರಿಸೀವ್ ಮಾಡಲ್ಲ, ಸೈಲೆಂಟ್ ಆಗಿಬಿಡ್ತಾಳೆ. ಆದಿ ಇವಾಗಲೂ ರಿಸೀವ್ ಮಾಡ್ತಾ ಇಲ್ಲ, ಏನು ಮಾಡೋದು, ಯಾವುದಕ್ಕೂ ಮೆಸೇಜ್ ಮಾಡ್ತೀನಿ ಅಂತ ಕೂತ್ಕೊಂಡು ಮೆಸೇಜ್ ಮಾಡೋದಕ್ಕೆ ಶುರು ಮಾಡ್ತಾನೆ. ರುಕ್ಸ್, ವೀಕ್ಷಿ ನಮ್ಮ ಮಧ್ಯೆ ಬಂದು ಎಲ್ಲ ಹಾಳು ಮಾಡಿದ್ಲು, ಇನ್ಯಾವತ್ತೂ ಅವಳು ನಮ್ಮ ಲೈಫ್ಗೆ ಬರದೇ ಇರೋ ಥರ ಮಾಡಿದ್ದೀನಿ. ಇನ್ಸಿಡೆಂಟಲ್ಲಿ ನಂದು ಏನೂ ತಪ್ಪಿಲ್ಲ, please believe me, excuse me, please ಒಂದ್ಸಲ ನನ್ನ ಕಾಲ್ ರಿಸೀವ್ ಮಾಡು ರುಕ್ಸ್, ಪ್ಲೀಸ್, ಹತ್ರ ನಾನು ಸಾರಿ ಕೇಳಬೇಕು ಪ್ಲೀಸ್ ಅಂತ ಹೇಳಿ ಏನು ಮೆಸೇಜ್ ಮಾಡ್ತಾನೆ ಆದಿ. ವೀಕ್ಷಿಗೆ ಮೆಸೇಜ್ ಹೋಗುತ್ತೆ, ಅಂದರೆ ರುಕ್ಸ್ಗೆ ಮೆಸೇಜ್ ಹೋಗುತ್ತೆ, ಆದರೆ ಅವಳು ರಿಪ್ಲೈ ಕೊಡಲ್ಲ, ಸೈಲೆಂಟ್ ಆಗ್ತಾಳೆ. ಇಲ್ಲಿ ಆದಿ ಬೇಜಾರಿಂದ ಯಾಕೆ ರುಕ್ಸ್ ನನ್ನ ಮೆಸೇಜ್ನ ನೋಡಿದ್ರು ರಿಪ್ಲೈ ಕೊಡ್ತಾ ಇಲ್ಲಲ್ಲ, ಹೇಳಿದ್ರು ರೆಸ್ಪಾನ್ಸ್ ಬರೋದಿಲ್ಲ, ಅದಕ್ಕೆ ಆದಿ ಎಷ್ಟೇ ಮಾಡಿದ್ರು ರೆಸ್ಪಾನ್ಸ್ ಬರ್ತಾ ಇಲ್ಲ, ಇದೆಲ್ಲ ಆಗಿದ್ದು ಆ ವೀಕ್ಷಿಯಿಂದನೇ ಅಂತ ಬೈಕೊಳ್ಳೋ ಅಷ್ಟರೊಳಗಡೆ ಸಾರ್ಥಕ್ ಅಲ್ಲಿಗೆ ಬರ್ತಾನೆ. ಬಂದು ಆದಿ, ಹಾಂ ಬ್ರೋ, ಏನೋ ಒಬ್ಬನೇ ಕುತ್ಕೊಂಡಿದ್ಯಾ? ಈಗ ತಾನೇ ಆಫೀಸಿಂದ ಒಂದು ಕಾಲ್ ಬಂದಿತ್ತು ಬ್ರೋ, ಅದೇ ಸಜಾಪುರದ್ದು ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೆ ಅಷ್ಟೇ. ಹೇಳು ಬ್ರೋ, ವಧು ಲಾಯರ್ ಕೆಲಸ ಬಿಟ್ರಂತೋ? ಹೌದು, ನನಗೆ ದಿಶಾ ಫೋನ್ ಮಾಡಿ ಹೇಳಿದ್ಲು. ಅವ್ರ ಮನೆಯಲ್ಲ ಏನೋ ಜಗಳ ಬೇರೆ ಆಯ್ತಂತೆ. ಜಗಳದಿಂದ ಬಿಟ್ಟರೋ ಅಥವಾ ನಾನು ಅವ್ರನ್ನ ಕೇಸ್ದಿಂದ ಡ್ರಾಪ್ ಮಾಡಿದೆ ಅಂತ ಬಿಟ್ಟರೋ ಗೊತ್ತಾಗ್ತಾ ಇಲ್ಲ. ಅವ್ರನ್ನ ಈಗ ಕೆಲ್ಸಕ್ಕೆ ಬನ್ನಿ ಅಂತ ಹೇಗೆ ಕರೆಯೋದು? ಏನು ಮಾಡ್ತೀಯ ಬ್ರೋ, ಬೇರೆ ಏನಾದರೂ ಕೆಲಸ ಕೊಡಿಸ್ಬೇಕು. ಅವ್ರು ಅದಕ್ಕೆ ಒಪ್ತಾರಾ? ಮೊದಲೇ ಅವ್ರು ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಕೆಲಸ ಕೊಡಿಸ್ದೆ ಅಂತ ಅವ್ರಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಕೆಲಸ ಕೊಡಿಸ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಬೈ the by, ನಿನ್ಗೆ ಯಾವ್ದಾದ್ರು ವೇಕೆನ್ಸಿ ಗೊತ್ತಾದರೆ ಹೇಳು. ಅಲ್ಲಿ ವೀಕ್ಷಿ ಅಲ್ಲಿಗೆ ಬರ್ತಾಳೆ. ಸಾರ್ಥಕ್, ನಿನ್ನ ಜೊತೆ ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕಿತ್ತು. ಮಾತಾಡು ವೀಕ್ಷಿ. ಮಾತಾಡಬೇಕು ಅಂತ ಹೇಳಿದ್ನಲ್ಲ ಸಾರ್ಥಕ್. ವೀಕ್ಷಿತ, ಆದಿ ಇದ್ದಾನೆ, ಅವನ್ನ ಕಳಿಸು ಅಂತ ಹೇಳ್ತಾ ಇದೀಯಾ? ಹೌದು, ಅವನ ಜೊತೆ ಮಾತ್ರ ಮಾತಾಡಬೇಕು ಅಲ್ಲ ವೀಕ್ಷಿ. ಆದಿ ಸಾರ್ಥಕ್ನ ತಡೀತಾನೆ. It's okay bro, ಹೋಗ್ತೀನಿ. ಆದಿ, ಎಲ್ಲೂ ಹೋಗಬೇಡ. ನೋಡು ವೀಕ್ಷಿ, ಆದಿನೂ ಈ ಮನೆಯವನು, ಮಾತಾಡೋದಿದ್ರು ಅವನ ಮುಂದೆನೇ ಮಾತಾಡು. ಗೀತಾ ಫುಲ್ ಎಂಜಾಯ್ ಮಾಡಿಕೊಂಡು ಟಿ ವಿ ನೋಡಿಕೊಂಡು ಆರಾಮಾಗಿ ಕೂತಿರ್ತಾಳೆ. ಆ ಕಡೆ ದೇವಕಿಯವರು ಅಲ್ಲಿಗೆ ಬಂದು, ಈಗ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಗೀತಾ, ಅಲ್ಲಿ ಅಷ್ಟೊಂದು ಕೆಲಸ ಇದ್ರೂ ನೀನು ಆರಾಮಾಗಿ ಟಿ ವಿ ನೋಡ್ಕೊಂಡು ಕೂತಿದ್ಯಲ್ಲ, ಸ್ವಲ್ಪ ಅಡುಗೆಗೆ ಹೆಲ್ಪ್ ಮಾಡಬೇಕು ಅಂತ ಅನ್ಸಲ್ವಾ? ತಾನೇ, ಅಷ್ಟಕ್ಕೆ ಯಾಕೆ ಕೋಪ ಮಾಡ್ಕೊತೀರಾ ಅಕ್ಕ? ಹಿಂಗಾಗಿ ಹೋಗುತ್ತೆ, ಹೇಗೆ ಮಾಡಿಸ್ತೀನಿ ಅಂತ ನೋಡ್ತಾ ಇರಿ. ಇವಾಗ ಮಾಡಿಸ್ತೀಯಾ ಅಂದರೆ ಏನದರ ಅರ್ಥ ನನಗೆ ಗೊತ್ತಾಗಲಿಲ್ಲ.
ವಧು, ಏನ್ ಚಿಕ್ಕಮ್ಮ ಅಂತ ವಧು ಅಲ್ಲಿಗೆ ಬರ್ತಾಳೆ. ನಿಮ್ಮಮ್ಮನಿಗೆ ಅಡುಗೆನಲ್ಲಿ ಸಹಾಯ ಮಾಡ್ಬೇಕಂತೆ ಅಂತ ಹೋಗಿ ಮಾಡಮ್ಮ. ವಧು, ನಾನಾ? ಹಾ ನೀನೇ, ಯಾಕೆ ಮಾಡಬಾರ್ದಾ? ದಿನ ನೀನು ಕೆಲ್ಸಕ್ಕೆ ಹೋಗ್ತಾ ಇದೆ ಅಂತ ನಿಮ್ಮಮ್ಮನ ಜೊತೆ ಎಲ್ಲ ಕೆಲಸನೂ ಹಂಚ್ಕೊಂಡು ನಾನು ಮಾಡ್ತಾ ಇರ್ಲಿಲ್ವಾ? ಈಗ ನೀನು ಕೆಲ್ಸಕ್ಕೆ ಹೋಗಲ್ಲ ಅಂತ ಅಂದಮೇಲೆ ನೀನು ಮನೆ ಕೆಲಸ ಮಾಡಬೇಕು ತಾನೇ? ಸರಿ ಚಿಕ್ಕಮ್ಮ, ಮಾಡ್ತೀನಿ. ದೇವಕಿಯವರು, ನೀನೇನು ಮಾಡೋದು ಬೇಡ ವಧು, ನಾನು ಮಾಡ್ಕೊತೀನಿ ಬಿಡು. ಅದಕ್ಕೆ ಗೀತಾ, ಏನಕ್ಕ ನೀವು ಕಣ್ಣಿಗೆ ಬೆಣ್ಣೆ, ನಾದ್ನಿ ಕಣ್ಣಿಗೆ ಸುಣ್ಣನಾ? ಕೆಲಸ ಮಾಡ್ತೀನಿ ಅಂದ ತಕ್ಷಣ ನಿಮ್ಮ ಕರುಳು ಹೇಗೆ ಕರ್ಗೋಯ್ತು ನೋಡಿ. ಎಷ್ಟು ದಿನದಿಂದ ನಿಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದೀನಿ, ಒಂದು ದಿನ ಆದರೂ ಕೂತ್ಕೊಂಡು ರೆಸ್ಟ್ ಮಾಡಿ ಅಂತ ಹೇಳಿದ್ದೀರಾ ನೀವು? ದೇವಕಿಯವರು, ಏನೇನೋ ಮಾತಾಡಬೇಡ ಗೀತಾ, ನಾವಿಬ್ರು ಮನೆ ಕೆಲಸ ಮಾಡಿದ್ರೆ ವಧು ಹೊರಗಡೆ ಹೋಗಿ ಲಾಯರ್ ಕೆಲಸ ಮಾಡ್ತಾ ಇರ್ಲಿಲ್ವಾ? ಅವ್ಳ ಕೈಲಾದಷ್ಟು ಮನೆ ಖರ್ಚಿಗೆ ಅಂತ ಕೊಡ್ತಾ ಇದ್ಲು. ಅಂಥದ್ರಲ್ಲಿ ಇವಾಗ ಅವಳು ಕೆಲ್ಸಕ್ಕೆ ಹೋಗಲ್ಲ ಅಂತ ಮನೆ ಕೆಲಸ ಹೇಳೋದ್ರಲ್ಲೂ ಯಾವ ನ್ಯಾಯ ಇದೆ? ಅಕ್ಕ ನೀವು ಹೇಳ್ತಾ ಇರೋದು ನಿಮ್ಮ ಮಗಳು ಇಷ್ಟು ದಿನ ದುಡ್ದು ತಂದು ಕೊಡ್ತಾ ಇದ್ಲು, ನೀನು ನಿನ್ನ ಮಗಳು ನಿನ್ನ ಗಂಡ ಎಲ್ಲ ಕುತ್ಕೊಂಡು ಬಿಟ್ಟು ತಿಂತಾ ಇದ್ರಿ ಅಂತ ನಾನು ನಿಮ್ಮ ಮಾತಿನ ಅರ್ಥ. ಭೂಮಿನೂ ಅಲ್ಲಿಗೆ ಬಂದು, ಮಾತು ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆ ಚಿಕ್ಕಮ್ಮ, ಅಮ್ಮ ಆ ಥರ ಹೇಳ್ತಾ ಇರೋದನ್ನ ನೀವ್ಯಾಕೆ ತಪ್ಪಾಗಿ ಅರ್ಥ ಮಾಡ್ಕೊತಾ ಇದ್ದೀರಾ? ಅಡುಗೆ ಕೆಲಸದಲ್ಲಿ ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಬಿಡಿ, ಮಾಡಬೇಡಿ, ಅಮ್ಮನಿಗೆ ನಾನು ಹೆಲ್ಪ್ ಮಾಡ್ತೀನಿ. ಅಲ್ಲಿ ಏನೇ ಆದ್ರೂ ಮೊದಲು ಕಾಣಿಸೋದು ವಧು ಅನ್ನೋ ಹಾಗೆ ವಧುನೇ ಕರಿತೀರಲ್ಲ. ಕೆಲ್ಸಕ್ಕೆ ಹೋಗದೆ ಮನೆಯಲ್ಲಿ ಕೂತಿರೋದಕ್ಕೆ ಕಾರಣನೇ ನೀವು. ಅದು ಏ ಭೂಮಿ, ನೀನು ಸುಮ್ಮನೆ ಇರು. ಏ ನೀನು ಸುಮ್ಮನೆ ಇರಕ್ಕ, ಪಾಪ ಅಂತಂದ್ರೆ ಆಯಸ್ ಕಮ್ಮಿ ಆಗುತ್ತೆ ಅನ್ನೋ ಅಂತ ಕಾಲ ಇದು. ಅದರಲ್ಲಿ ನೀನೆಲ್ಲ ಮಾಡ್ತೀನಿ ಅಂತ ಎಲ್ಲ ಮಾಡಿಸ್ಕೊಂತಾರಲ್ಲ. ಗೀತಾ, ಏನೇ ಎಲ್ಲದಕ್ಕೂ ನಾನೇ ಕಾರಣ ಅನ್ನೋ ಮಾತಾಡ್ತಾ ಇದೀಯಲ್ಲ, ಆಗ್ತಾ ಇರೋ ಎಲ್ಲ ಘಟನೆಗಳಿಗೂ ನೀವೇ ನೀನೇ ಕಾರಣ ಅಂತ ಹೇಳಿದ್ದು ಮರ್ತೋಯ್ತಾ ಚಿಕ್ಕಮ್ಮ? ಥರ ಮಾತಾಡ್ತಾ ಇರೋದನ್ನೆಲ್ಲ ಅದನ್ನು ಲಕ್ಕಿ ಹೊರಗಡೆ ನಿಂತ್ಕೊಂಡು ಬಾಗ್ಲ ಹತ್ರ ಕೇಳಿಸ್ಕೊಂತಾ ಇರ್ತಾನೆ. ವಧು ಮನೆಗೆ ಲಕ್ಕಿ ಬಂದಿರ್ತಾನೆ. ಆದ್ರೆ ನನ್ನ ಮಗಳನ್ನ ವಧು ಅವಳ ಸ್ವಂತ ಕೆಲಸಕ್ಕೆ ಬಳಸ್ಕೊಳ್ಳೋದು ಎಷ್ಟು ಸರಿನೇ? ಏನು ದಿಶಾನ ಹೆಲ್ಪ್ ಮಾಡು ಅಂತ ಕರೆದಿಲ್ಲ, ದಿಶಾನೇ ಅಕ್ಕನಿಗೆ ಐಡಿಯಾ ಕೊಟ್ಟು ಕರ್ಕೊಂಡು ಹೋಗಿರೋದು. ಭೂಮಿ, ನನ್ನ ಮಗಳು ಮೂರನೇ ಕ್ಲಾಸ್ ಓದ್ತಾ ಇರೋಳು, ವಧು ವಯಸ್ಸು ಮೂವತ್ತಾಯ್ತು. ಅವಳು ಏನೋ ಹೇಳಿದ್ದನ್ನ ಅವಳು ಸೀರಿಯಸ್ ಆಗಿ ತಗೊಂಡು ಅದನ್ನ ಅವಳ ಸ್ವಂತ ಕೆಲಸಕ್ಕೆ ಬಳಸ್ಕೊಳ್ಳೋದು ಏನು ಸರಿ? ನನ್ನ ಮಗಳು ವಿದ್ಯಾಭ್ಯಾಸ ಹಾಳಾಗ್ತಾ ಇಲ್ವಾ? ಚೆನ್ನಾಗಿ ಓದ್ಲಿ ಅಂತ ಮನೆಯಲ್ಲಿ ಕೂರಿಸಿ ಓದಿಸ್ತಾ ಇದ್ದಿದ್ದು ಅಕ್ಕನೇ. ಅವಳು ದಿಶಾ ಎಜುಕೇಶನ್ ಹಾಳಾಗ್ಲಿ ಅಂತ ಬಯಸ್ತಾಳ ಚಿಕ್ಕಮ್ಮ. ವಧು, ಯಾಕೆ ಭೂಮಿ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ನಾವಿರೋದೆಲ್ಲ ಒಂದೇ ಮನೆಯಲ್ಲಿ, ನಾವೇ ಈ ಥರ ಕಿತ್ತಾಡ್ಕೊಂಡ್ರೆ ಯಾರು ಏನು ಅನ್ಕೊಳ್ಳೋದಿಲ್ಲ. ಅಮ್ಮ ಹೇಳ್ದಾಗೆ ಇನ್ಮೇಲೆ ಮನೆ ಕೆಲಸನ ನಾನು ಹಂಚ್ಕೊಂಡು ಮಾಡ್ತೀನಿ, ಸರಿನಾ ಚಿಕ್ಕಮ್ಮ? ಬಾಯ್ ಬಾಯಿ ಮಾತಲ್ಲಿ ಹೇಳೋದಲ್ಲ, ಇರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡಿ ತೋರಿಸ್ಬೇಕು. ಕೆಲಸ ಏನೋ ಅಕ್ಕನೇ ಎಲ್ಲ ಮಾಡ್ಕೊಂತಾರೆ ಅಂತ ಗೊತ್ತಿದೆ, ನಿನಗೆ ಬೇರೆ ಕೆಲಸ ಕೊಡ್ತೀನಿ ಇರು. ಹಿಂದಿಂದ ಒಗಿದೆ ಇರೋ ರಾಶಿ ಬಟ್ಟೆ ಇದೆ ತಗೋ ಅಂತ ವಧುಗೆ ಬಟ್ಟೆನ ಕೊಡ್ತಾಳೆ ಗೀತಾ. ಒಗ್ಸಿ ಚೆನ್ನಾಗಿ ಒಗೆದು ಒಣಗಿಸು, ಆಮೇಲೆ ಐರನ್ ಮಾಡುವಂತೆ ಚಿಕ್ಕಮ್ಮ. ಅದಕ್ಕೆ ಭೂಮಿ, ಅಂದರೆ ಅದನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ?
ಎಲ್ಲ ನಾವೇ ಮಾಡಿದ್ರೆ ನೀವೇನಕ್ಕಿರೋದು ಚಿಕ್ಕಮ್ಮ? ಏನೇ ಮಾತಾಡ್ತಾ ಇದೀಯಾ? ಚೋಟುದ್ದ ಇದ್ದವಳು ನೀನು. ಗೊಣ್ಣೆ ಸುರಿಸುವಾಗ ನಾನು ಗೊಣ್ಣೆ ಒರೆಸ್ತಾ ಇದ್ದೆ. ಅದರಲ್ಲಿ ನನ್ನ ಎದುರುಗಡೆ ನಿಂತು ನನಗೆ ಮಾತಾಡ್ತಾ ಇದೀಯ ನೀನು? ಈ ಮನೆಗೋಸ್ಕರ ಜೀವನೇ ತೇದಿದ್ದೀನಿ ಕಣೆ. ಮನೇಲಿದ್ದಾಳೆ, ಜವಾಬ್ದಾರಿ ಕಲೀಲಿ ಅಂತ ಹೇಳ್ದೆ ಅಷ್ಟೇ. ಇಲ್ಲಿರೋದಕ್ಕಿನ್ನ ಅಲ್ಲಿ ನಾಲ್ಕು ಪಟ್ಟು ಕೆಲಸ ಇರುತ್ತೆ. ಇಲ್ಲಿ ಅವಳು ನಿಭಾಯಿಸಿದ್ರೆ ಅಲ್ಲೂ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ ಅಂತ ಹೇಳ್ದೆ ಅಷ್ಟೇ. ಇಲ್ಲ ನಮ್ಮ ಅಕ್ಕ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಗುಂಡು ಗುಂಡುಗಿರಲಿ ಅಂತ ಇದ್ದರೆ ನಿನಗೆ ಇರಲಿ ಬಿಡು, ನನಗೇನಾಗಬೇಕು? ಭೂಮಿ, ನೀನು ಸುಮ್ಮನೆ ಇರೆ. ಚಿಕ್ಕಮ್ಮ, ಭೂಮಿಯನ್ನು ಹೇಳಿದ್ಲು ಅಂತ ನೀವು ಮನ್ಸಿಗೆ ಹಚ್ಕೊಬೇಡಿ. ಏನೇ ಕೆಲಸ ಇದ್ದರೂ ನನಗೆ ಹೇಳಿ ಚಿಕ್ಕಮ್ಮ, ನಾನು ಮಾಡ್ತೀನಿ. ಗೀತಾ, ಅಮ್ಮ ತಂಗಿ ಮುಂದೆ ಪೂರ್ತಿ ಬಿಲ್ಡಪ್ ಕೊಡಬೇಡ ಹೀರೋಯಿನ್ ರೇಂಜ್ಗೆ. ಮೊದಲು ಕೆಲಸ ಮಾಡಿ ಅಚ್ಚುಕಟ್ಟಾಗಿ ನಿಭಾಯಿಸು, ಆಮೇಲೆ ಹೇಳ್ತೀನಿ. ಭೂಮಿ, ನಡಿಯಕ್ಕ, ನಾನು ಹೆಲ್ಪ್ ಮಾಡ್ತೀನಿ. ಅದಕ್ಕೆ ಗೀತಾ, ನೀನು ಅಲ್ಲಿಗೆ ಹೋದರೆ ವಧುಗೆ ಹೆಲ್ಪ್ ಮಾಡೋದಕ್ಕೆ ಮನೆ ಗುಡ್ಸೋರು ಯಾರು, ಒರೆಸೋರು ಯಾರು? ಮನೆ ಗುಡಿಸಿ ಒರೆಸು, ನಾನು ಹೋಗಿ ದೇವ್ರ ದೀಪ ಅಂಟಿಸ್ತೀನಿ. ದೀಪ ಹಚ್ಚೋ ಕೆಲಸ ನೀವ್ಯಾಕೆ ಮಾಡ್ತೀರಾ ಚಿಕ್ಕಮ್ಮ? ಅದನ್ನು ನಾವೇ ಯಾರಾದರೂ ಮಾಡ್ತೀವಿ ಬಿಡಿ. ಆಯ್ತ್ರಮ್ಮ, ಇನ್ನೂ ಒಳ್ಳೇದೇ, ಹಾಗೆ ಮಾಡಿ ಅಂತ ಗೀತಾ ಎಲ್ರಿಗೂ ಹೇಳ್ತಾಳೆ. ಅಷ್ಟರೊಳಗಡೆ ಲಕ್ಕಿ ಅಲ್ಲಿ ಬಂದು ನಿಂತಿರೋದನ್ನ ವಧು ನೋಡ್ತಾಳೆ. ಹೇ ಲಕ್ಕಿ, ಬಾ ಒಳಗೆ. ಲಕ್ಕಿ ಒಳಗಡೆ ಬರ್ತಾನೆ. ವಧು ಅಲ್ಲಿದ್ದ ಬಟ್ಟೆಗಳನ್ನೆಲ್ಲ ಭೂಮಿ ಹತ್ರ ಕೊಡ್ತಾಳೆ. ಬಾ ಟಿಫಿನ್ ಮಾಡು. ಇಲ್ಲ ಮೇಡಮ್, ಮಾಡ್ಕೊಂಡು ಬಂದೆ. ಸರಿ, ಹಾಗಾದರೆ ಕಾಫಿ ಕುಡಿ. ಅಮ್ಮ ಕಾಫಿ ಮಾಡಮ್ಮ ಅಂತ ಹೇಳಿದಾಗ ದೇವಕಿ ಹೋಗ್ತಾಳೆ. ಅಷ್ಟರೊಳಗಡೆ ಒಂದು ಫೋನ್ ಬರುತ್ತೆ. ಅವರು ಫೋನ್ನ ರಿಸೀವ್ ಮಾಡಿ, ಹೇಳಿ ಶಾರದಾ. ಏನು ಇವತ್ತಾ? ಹೌದಾ, ಸರಿ ಆಯಿತು ಹೇಳಿ ದೇವಕಿ ಅವರು ಫೋನ್ನ ಕಟ್ ಮಾಡ್ತಾರೆ. ವಧು, ಏನಾಯ್ತಮ್ಮ? ಮನೆಗೆ ಇವತ್ತು ಸುಜಿತ್ ಅಪ್ಪ ಅಮ್ಮ ಬರ್ತಿದಾರಂತೆ. ಹೌದಾ, ಯಾಕೆ ಅಂತ ಕೇಳಬೇಕಿತ್ತಮ್ಮ. ಅದಕ್ಕೆ ಗೀತಾ, ಇನ್ನೇನಿರುತ್ತೆ, ಮದುವೆ ಮಾತುಕತೆ ಯಾವಾಗ ಅಂತ ಕೇಳೋಕಿರ್ಬೇಕು, ಫೋನಲ್ಲಿ ಕೇಳೋಕ್ಕಾಗುತ್ತಾ? ಅದಕ್ಕೆ ದೇವಕಿಯವರು, ಹೌದು ವಧು ಬರೋದ್ರಷ್ಟರೊಳಗಡೆ ನಿನಗೆ ಲಕ್ಕಿ ಜೊತೆ ಏನೋ ಕೆಲಸ ಇದೆಯಲ್ಲ, ಅದನ್ನು ಮುಗಿಸ್ಕೊಬಿಡಮ್ಮ. ಏನಮ್ಮ, ನಾನು ಆ ಕೆಲಸ ಮುಗಿಸ್ತೀನಿ, ಲಕ್ಕಿಗೆ ಸ್ವಲ್ಪ ರೂಮ್ಗೆ ಕಾಫಿ ತಂದು ಕೊಟ್ಬಿಡು ಅಂತ ಲಕ್ಕಿ ಬಾ ನೀ ಬಾ ಅಂತ ಕರ್ಕೊಂಡು ವಧು ಅಲ್ಲಿಂದ ಹೊರಡ್ತಾಳೆ. ಕಡೆ ಹೋಗ್ತಿದ್ದಂಗೆನೆ ಗೀತಾ, ಅಕ್ಕ ಬೀಗರು ಬರ್ತಿದ್ದಾರೆ ಅಂದ್ರಲ್ಲ, ಬನ್ನಿ ಹೋಗಿ ಅಡುಗೆ ಮಾಡೋಣ. ತಾನೇ ನಾನೇನು ಕೆಲಸ ಮಾಡಲ್ಲ, ವಧುನೇ ಎಲ್ಲವುದು ಮಾಡಬೇಕು ಅಂತ ಅಂದವಳು ಅದೇ ಹೇಗೆ ನಿರ್ಧಾರ ಬದಲಾಯಿಸ್ದೆ? ಓ, ಬೆಳಗ್ಗೆ ಎದ್ದು ಸೂರ್ಯ ಸಂಜೆ ಅಷ್ಟರೊಳಗಡೆ ಇರಲ್ಲ, ಅವನೇ ಬದಲಾಗ್ತಾನೆ ಅಂದಮೇಲೆ ಇನ್ನು ನಾವು ಮನುಷ್ಯರು, ನಾವು ಬದಲಾಗೋದ್ರಲ್ಲಿ ಏನಿದೆ, ಬನ್ನಿ ಅಕ್ಕ ಅಂತ ಗೀತಾ ಕಿಚನ್ ಕಡೆ ಹೋಗ್ತಾಳೆ. ಸಾರ್ಥಕ್ ವೀಕ್ಷಿನ ಕೇಳ್ತಾ ಇರ್ತಾನೆ, ಹೇಳು ವೀಕ್ಷಿ ಏನು ಅಂತ. ವೀಕ್ಷಿ ಅದಕ್ಕೆ, ನಾನು ಇನ್ನು ಮುಂದೆ ಈ ಮನೆಯಲ್ಲಿರಲ್ಲ, ಎಲ್ಲಾದರೂ ಸ್ವಲ್ಪ ಹೊರಗಡೆ ಹೋಗಿ ಪಿ ಜಿನಲ್ಲಿರ್ತೀನಿ. ಸಾರ್ಥಕ್, ಯಾಕೆ ವೀಕ್ಷಿ ಮನೆಯಿಂದ ಹೊರಗೆ ಹೋಗುವಂಥದ್ದು ಏನಾಯಿತು? ಏನಿಲ್ಲ, ನನಗೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿದೆ, ಇಲ್ಲೇ ಇದ್ದರೆ ಅದನ್ನು ಮಾಡೋಕ್ಕಾಗೋದಿಲ್ಲ. ಸಾರ್ಥಕ್, ಅಮ್ಮ ಏನು ಅನ್ಕೊತಾಳೆ? ನಾನು ಇಲ್ಲಿಂದ ಹೋದ್ಮೇಲೆ ನಾನೇ ಅತ್ತೆಗೆ ಫೋನ್ ಮಾಡಿ ಹೇಳ್ತೀನಿ. Veekshi, are you serious? Yes.
ಇವಳು ಹೇಗೆ ಆಡ್ತಾ ಇದ್ದಾಳೆ ನೋಡು, ಏನು ತಮಾಷೆ ಮಾಡಿಸ್ತಾ ಮಾಡ್ತಾ ಇದೀಯ ವೀಕ್ಷಿ? ತಕ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಆದಿ, ಇವಳಿಗೆ ನೀನೇ ಸರಿ, ನೀನೇ ಹೇಳು. ಆದಿ, ನಾನೇನು ಮಾತಾಡಲಿ ಬ್ರೋ, ಅವ್ರವ್ರ ಡಿಸಿಷನ್ ಅವ್ರದ್ದು, ಏನು ಹೇಳೋಕ್ಕಾಗತ್ತೆ? ಏನೋ ನೀನು ಹೀಗೆ ಮಾತಾಡ್ತಾ ಇದೀಯಾ? ವೀಕ್ಷಿ ಮನೆ ಬಿಟ್ಟು ಹೋಗೋ ಅಂಥದ್ದು ಏನಾಯಿತು? ಹೇಳಿದ್ನಲ್ಲ ಸಾರ್ಥಕ್, ನಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ ಅಂತ, ನಾನು ಅದನ್ನು ಹೊರಗಡೆನೇ ಇದ್ಕೊಂಡು ಕೆಲಸ ಮಾಡ್ಕೊತೀನಿ. ಆಗಿದ್ದರೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೋಬೋದು. ಏನೇ ಕೆಲಸ ಇದ್ರೂ ನಾನು ಯಾರನ್ನಾರು ಅಪಾಯಿಂಟ್ ಮಾಡ್ತೀನಿ, ನಿಂದೆಲ್ಲ ಕೆಲಸಗಳು ಆಗುತ್ತೆ. ಮನೆಯಿಂದ ಹೋಗ್ತೀನಿ ಅಂತ ಹೇಳಬೇಡ ವೀಕ್ಷಿ. ಇಲ್ಲ ಸಾರ್ಥಕ್, ನಾನು ಹೋಗಲೇಬೇಕು. ನಿನಗೆ ನನ್ನ ಮೇಲಿರೋ ಕನ್ಸರ್ನ್ಗೆ ತುಂಬ thanks ಅಂತ ನಾನು ಇಲ್ಲೇ ಇರೋದಕ್ಕಾಗೋದಿಲ್ಲ. ನನ್ನ ಪರ್ಸ್ನಲ್ ಕೆಲಸಕ್ಕೂ ನಾನು ಯಾರ ಮೇಲೂ ಡಿಪೆಂಡ್ ಆಗೋದಿಲ್ಲ. ಫೈನಲ್ ಡಿಸಿಷನ್ನಾ? ಹೌದು, ನಾನು ಈಗಲೇ ಹೊರಡ್ತೀನಿ, ಬರ್ತೀನಿ ಸಾರ್ಥಕ್ ಅಂತ ವೀಕ್ಷಿ ಅಲ್ಲಿಂದ ಹೊರಡ್ತಾಳೆ. ಅದು ಲಕ್ಕಿಗೆ ಫೈಲ್ ಕೊಡಬೇಕು ಅಂತ ಅಂದ್ಬಿಟ್ಟು ರೂಮ್ಗೆ ಕರ್ಕೊಂಡು ಬಂದಿರ್ತಾಳೆ. ಲಕ್ಕಿ ಬೇಜಾರಾಗಿರ್ತಾನೆ. ಅದಕ್ಕೆ ಯಾಕೆ ಲಕ್ಕಿ ಬೇಜಾರಾಗಿದೆಯಾ? ನಿಮ್ಮ ಕೈಯಲ್ಲಿ ಲಾಯರ್ ಕೋಟ್ ನೋಡ್ತಿದ್ದವ್ನು ನಾನು, ಆದರೆ ಇವತ್ತು ನಿಮ್ಮ ಕೈಯಲ್ಲಿ ಒಗೆಯೋ ಬಟ್ಟೆ ನೋಡಿ ತುಂಬ ಬೇಜಾರಾಯಿತು ಮೇಡಮ್ ಮನಸ್ಸಿಗೆ. ಚಿಕ್ಕಮ್ಮ ಮನೆ ಕೆಲಸ ಮಾಡು ಅಂತ ಹೇಳುವಾಗಲೇ ನಾನು ಬಂದೆ, ಹೊರಗಡೆ ನಿಂತು ಎಲ್ಲ ಕೇಳಿಸ್ಕೊಂಡೆ. ಮತ್ತು ತಮ್ಮನ ಥರ ತುಂಬ ಸಿನ್ಸಿಯರಾಗಿ ವರ್ಕ್ ಮಾಡಿದ್ದೀನಿ ಮೇಡಮ್. ಮುಂದೆ ನೀವಿಲ್ಲ ಅಂದರೆ ನಾನು ಯಾರ ಜೊತೆ ತಮಾಷೆ ಮಾಡಲಿ? ಆದಮೇಲೆ ನಿಮ್ಮ ಥರ ನನಗೆ ಯಾರು ಟೀ ಕೊಡಿಸ್ತಾರೆ ಮೇಡಮ್? ಮೇಡಮ್ ದಯವಿಟ್ಟು ನಿಮ್ಮ ಡಿಸಿಷನ್ನ ಚೇಂಜ್ ಮಾಡಿ, ನಿಮ್ಮ ಜಾಬ್ನ ಕಂಟಿನ್ಯೂ ಮಾಡಿ ಮೇಡಮ್. ನನಗೆ ನಿಮ್ಮನ್ನು ಈ ಥರ ನೋಡೋಕ್ಕಾಗ್ತಾ ಇಲ್ಲ ಅಂತ ಲಕ್ಕಿ ವಧು ಹತ್ರ ಹೇಳ್ತಾ ಇರುವಾಗಲೇ ಸಚಿನ್ ಅಲ್ಲಿ ದೂರದಲ್ಲಿ ಡೋರ್ ಹಿಂದೆ ನಿಂತ್ಕೊಂಡು ಎಲ್ಲ ಕದ್ದು ಕೇಳಿಸ್ಕೊತಾ ಇರ್ತಾನೆ. ಈ ಲಕ್ಕಿ ವಧು ಹತ್ರ, ಗರ್ಭಗುಡಿನಲ್ಲಿದ್ರೇ ಚೆನ್ನ, ಆಗಲೇ ಅದಕ್ಕೆ ಒಂದು ಗೌರವ ಇರೋದು. ಹೇಳ್ತಾ ಇದೆಯಾ ಲಕ್ಕಿ? ಹೌದು ಮೇಡಮ್, ನನ್ನ ಪಾಲಿಗೆ ನೀವು ಯಾವಾಗಲೂ ದೇವರಿದ್ದ ಹಾಗೆ. ನನ್ನ ಸ್ಥಾನದಲ್ಲಿದ್ದು ನನ್ನನ್ನು ತುಂಬ ತಮ್ಮನ ಥರ ನೋಡ್ಕೊಂಡಿದ್ದೀರಾ, ಮಾಡೋದು ಕೂಡ ಹೇಳ್ಕೊಟ್ಟಿದ್ದೀರಾ. ಈ ನಿಮ್ಮ ಉಪಕಾರಕ್ಕೆ ನಾನು ನಿಮಗೆ ಏನೂ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮನಸ್ಸಲ್ಲಿ ನಿಮಗೆ ದೇವ್ರ ಸ್ಥಾನ ಕೊಟ್ಟಿದ್ದೀನಿ. ಸಚಿನ್, ಅಬ್ಬಬ್ಬಾ, ಬೆಳಗ್ಗೆ ಬೆಳಗ್ಗೆನೆ ಅಕ್ಕ ತಮ್ಮನ್ನ ಸೆಂಟಿಮೆಂಟ್ ಕೇಳಂಗಾಯ್ತಲ್ಲಪ್ಪ. ಬಂದಿರೋ ವಿಷಯ ಹೇಳ್ದೆ ವಧುನ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ದಾನಲ್ಲಪ್ಪ. ಬೇರೆ ಇನ್ನೇನು ಕೆಲಸ ಇದೆ? ಕಣ್ಣು ಮುಚ್ಕೊಂಡು ಏನೇನು ಸೀಕ್ರೆಟ್ ನಡೆಯುತ್ತೋ ವಧು ವಿಷಯದಲ್ಲಿ ಎಲ್ಲದನ್ನು ಕಲೆಕ್ಟ್ ಮಾಡಿಕೊಂಡು ಆದಷ್ಟು ಬೇಗ ನನ್ನ ಜೇಬ್ಗೆ ದುಡ್ಡು ಬೀಳೋ ಹಾಗೆ ನಮ್ಮ ಮೇಡಮ್ಗೆ ಅಪ್ಡೇಟ್ ಕೊಟ್ಟರೆ ಅಷ್ಟೇ ಸಾಕು. ನೀನು ಯಾವಾಗಲೂ ನನಗೆ ತಮ್ಮನೇ ಕಣೋ. ಮನಸ್ಸಲ್ಲಿ ನನಗೆ ದೇವಸ್ಥಾನ ಕೊಟ್ಟಿರೋದು ಅದು ನಿನ್ನ ದೊಡ್ಡ ಗುಣ. ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅದೇ ಆದರೆ ಅದಕ್ಕೋಸ್ಕರ ನಾನು ಈಗ ನೀನು ಹೇಳ್ದೆ ಅಂತ ನಾನು ಕೆಲಸಕ್ಕೆ ಜಾಯ್ನ್ ಆಗೋಕ್ಕಾಗಲ್ಲ. ನನ್ನ ಪರ್ಸ್ನಲ್ ಪ್ರಾಬ್ಲಮ್ಸಿಂದ ನಾನು ಕೆಲಸಕ್ಕೆ ಬ್ರೇಕ್ ತೊಗೊಂಡಿದ್ದೀನಿ. ಏನಾಗುತ್ತೋ ನೋಡೋಣ.
ನಿನ್ನೆವರೆಗೂ ಮನೆ ಹೊರಗಡೆ ಕೆಲಸ ಮಾಡ್ತಾ ಇದ್ದೆ, ಇವತ್ತಿಂದ ಮನೆ ಒಳಗಡೆ ಕೆಲಸ ಮಾಡ್ತೀನಿ. ಇದರಲ್ಲಿ ಏನಿದೆ ಲಕ್ಕಿ? ನಿನ್ನ ಜೊತೆ ಕೆಲಸ ಮಾಡ್ದೇ ಇರ್ಬೋದು ಇನ್ನು ಮುಂದೆ, ಆದರೆ ನಿನ್ಗೆ ಯಾವಾಗ ನನ್ನ ಜೊತೆ ಮಾತಾಡಬೇಕು ಅನಿಸುತ್ತೋ ಆವಾಗ ಫೋನ್ ಮಾಡು, ಮಾತಾಡು. ಹಾಗೆ ನೀವು ಕೇಸ್ ಹ್ಯಾಂಡ್ಲು ಮಾಡ್ತಾ ಇದ್ದಿದ್ದೆಲ್ಲನೂ ಡೀಟೇಲ್ಸ್ ಎಲ್ಲನೂ ಕಲೆಕ್ಟ್ ಮಾಡ್ಕೋ, ಫೈಲ್ಸ್ ಎಲ್ಲನೂ ಅಂತ ದಾಸ್ ಸರ್ ನನ್ನನ್ನು ಇಲ್ಲಿ ಕಳಿಸಿದ್ರು. ಹಾಂ, ನನಗೂ ಫೋನ್ ಮಾಡಿದರು, ಒಂದು ನಿಮಿಷ ಹೇಳಿ ಎಲ್ಲ ಫೈಲ್ಸ್ಗಳೆಲ್ಲ ತೆಗೆದು ಲಕ್ಕಿ ಕೈಗೆ ವಧು ಕೊಡ್ತಾಳೆ. ಇನ್ನೊಂದು ಫೈಲ್ನ ಎತ್ತಿಟ್ಕೊತಾಳೆ. ಅದಕ್ಕೆ ಲಕ್ಕಿ, ಮ್ಯಾಮ್ ಅದ್ಯಾವ್ದು ಫೈಲು? ಇದಾ, ಇದೊಂದು ಇಂಪಾರ್ಟೆಂಟ್ ಫೈಲ್, ಸಾರ್ಥಕ್ ಅವರಮ್ಮ ಯಶೋಮತಿ ಅವ್ರದ್ದು. ಯಾವ ಕೇಸ್ ಕೊಟ್ಟಿದ್ದಾರೆ ಮೇಡಮ್? ಅಷ್ಟಕ್ಕೂ ನೀವು ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು ಸಾರ್ಥಕ್ ಸರ್ ಕೇಸ್ ತಾನೇ? ಹೌದು, ಆದರೆ ಯಶೋಮತಿ ಅಮ್ಮ ನನ್ನನ್ನು ನಂಬಿ ನನಗೊಂದು ಇಂಪಾರ್ಟೆಂಟ್ ಕೆಲಸನ ವಹಿಸಿದ್ದಾರೆ. ತುಂಬ ಕಾನ್ಫಿಡೆನ್ಷಿಯಲ್, ಅದನ್ನು ಯಾರಿಗೂ ಹೇಳೋ ಹಾಗಿಲ್ಲ. ನೀನು ಕೇಳಬೇಡ, ನಾನು ಹೇಳಲ್ಲ, ಅದನ್ನು ಯಾರಿಗೂ ಹೇಳಬೇಡ, ದಾಸ್ ಸರ್ಗೂ ಸಹ ಗೊತ್ತಾಗಬಾರ್ದು. ನೀವು ಈಗ ಕೆಲಸ ಬಿಡ್ತೀನಿ ಅಂತ ಹೇಳಿದ್ದೀರಾ, ಹಾಗಿದ್ರೆ ನೀವು ಇದನ್ನು ಹೇಗೆ ಹ್ಯಾಂಡಲ್ ಮಾಡ್ತೀರಾ? ಮತ್ತು ಅಮ್ಮನಿಗೆ ಈ ಕೆಲಸನ ಮುಗಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಸೊ ಈ ಕೆಲಸನ ಮುಗಿಸ್ಕೊಡ್ತೀನಿ ಅಂತ ಹೇಳಿ ವಧು ರೂಮಿಂದ ಹೊರಡ್ತಾಳೆ. ಇಲ್ಲಿ ಸಚಿನ್ ನಿಂತ್ಕೊಂಡು, ನನಗೆ ಮೇಡಮ್ಗೆ ಹೇಳೋದಕ್ಕೆ ಇದಕ್ಕಿನ್ನ ಒಂದು ಒಳ್ಳೆ ವಿಷಯ ಬೇಕಾ? ನಿನಗೆ ಸಿಕ್ಕಿದ್ದೆ ಚಾನ್ಸು, ಉಡಾಯಿಸು, ಬೇಗ ಡೀಲ್ ಮಾಡ್ಕೊ ಅಂತ ಹೇಳ್ಕೊಂಡು ಸಚಿನ್ ಅಲ್ಲಿಂದ ಹೊರಡ್ತಾನೆ. ಇಲ್ಲಿ ಸಾರ್ಥಕ್, ಆದಿ ಮತ್ತು ವೀಕ್ಷೆ ಎಲ್ಲ ಹೋದ್ಮೇಲೆ ಏನೋ ಯೋಚನೆ ಮಾಡ್ತಾ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಆವಾಗ ಗೌರಿ ಅಲ್ಲಿಗೆ ಬಂದು, ಸರ್ ನಿಮ್ಮ ಜೊತೆ ಏನೋ ಮಾತಾಡಬೇಕಿತ್ತು ಹೇಳ್ತಾಳೆ. ಅದಕ್ಕೆ ಸಾರ್ಥಕ್, ಗೌರಿ ನಾನೇನೋ ತುಂಬ ಟೆನ್ಷನಲ್ಲಿದ್ದೀನಿ, ನೀನು ಬೇಕಾದರೆ ಆದಿ ಹತ್ರ ಮಾತಾಡು, ಆದರೆ ಅದು ಆದಿ ಸರ್ಗೆ ಸಂಬಂಧಪಟ್ಟಿದ್ದ ವಿಷಯನೇ. ಹೌದಾ ವಿಷಯ? ಹೌದು ಸರ್, ಇವತ್ತು ವೀಕ್ಷಿ ಮೇಡಮ್ಮು ಮನೆ ಬಿಟ್ಟು ಹೋಗೋದಕ್ಕೆ ಆದಿ ಸರೇ ಕಾರಣ. ಹೇಳ್ತಾ ಇದೆಯಾ ಗೌರಿ? ಹಾಂ ಹೌದು ಸರ್, ಆದಿ ಸರ್ ಇಷ್ಟಪಡ್ತಾ ಇರೋ ಹುಡುಗಿ ಬೇರೆ ಯಾರೂ ಇಲ್ಲ, ವೀಕ್ಷಿತಾ ಮೇಡಮ್ಮೇ. ವೀಕ್ಷಿತಾ ಮೇಡಮ್ ಇಷ್ಟು ದಿನ ಆದಿ ಸರ್ಗೆ ಈ ವಿಷಯನ ಹೇಳಿರಲಿಲ್ಲ. ನಿನ್ನೆ ಆದಿ ಸರು ವೀಕ್ಷಿತ್ ಮೇಡಮ್ಗೆ ರುಕ್ಸ್ ಅಂತ ಫೋನ್ ಮಾಡಿ ನಾವಿಬ್ಬರು ಮೀಟ್ ಮಾಡೋಣ ಅಂತ ಹೇಳಿದಾಗ ಅವ್ರು ಯಾವ ಥರ ಹೇಳಿದರು ಅದೇ ಥರ ರೆಡಿ ಮಾಡಿ ನಾನೇ ಕಳಿಸ್ದೆ. ಪಾಪ ಸರ್ ವೀಕ್ಷಿತಾ ಮೇಡಮು ನಾನೇ ರುಕ್ಸ್ ಅಂತ ಹೇಳಬೇಕು ಅಂತ ತುಂಬ ಆಸೆಯಿಂದ ಆದಿ ಸರ್ ಹತ್ರ ಹೋದರು. ಆದರೆ ಆದಿ ಸರ್ ಆಗಿ ವೀಕ್ಷಿತಾ ಮೇಡಮ್ಗೆ ಬೈದು ರುಕ್ಸ್ ಯಾರು ಅಂತ ಸತ್ಯನೂ ತಿಳ್ಕೊಳ್ದೆ ವೀಕ್ಷಿತಾ ಮೇಡಮ್ಗೆ ಮಾತಾಡೋದಕ್ಕೂ ಅವಕಾಶ ಮಾಡಿಕೊಡ್ದೆ ಅವ್ರಿಗೆ ಬೈದು ಕಳಿಸಿದ್ದಾರೆ ಸರ್. ಇದೇ ಕಾರಣಕ್ಕೆ ವೀಕ್ಷಿತಾ ಮೇಡಮು ಮನೆ ಬಿಟ್ಟು ಹೋಗ್ತಾ ಇರೋದು ಇಷ್ಟ ಆಯಿತು ಸರ್ ಅಂತ ಗೌರಿ ಸಾರ್ಥಕ್ಗೆ ಹೇಳ್ತಾಳೆ. ಮೇಡಮು ಈ ವಿಷಯನ ಯಾರ ಹತ್ರನೂ ಹೇಳಬಾರ್ದು ಅಂತ ಹೇಳಿದರು, ಪ್ರಾಮಿಸ್ ಮಾಡಿಸಿದ್ರು. ಆದರೆ ನಿಮ್ಮ ಹತ್ರ ವೀಕ್ಷಿತಾ ಮೇಡಮು ಮಾತಾಡೋದನ್ನು ಕೇಳಿ ನನಗೆ ಮನಸ್ಸು ತಡೀನಿಲ್ಲ, ಅದಕ್ಕೆ ಬಂದು ಹೇಳಿದೆ ಸರ್. ದಯವಿಟ್ಟು ವೀಕ್ಷಿತಾ ಮೇಡಮ್ ಮನೆಯಿಂದ ಬಿಟ್ಟು ಹೋಗೋದನ್ನು ತಡೀರಿ ಸರ್. ಗೌರಿ, ವೀಕ್ಷಿತಾ ಮನೆ ಬಿಟ್ಟು ಹೋಗೋದೇ ಕರೆಕ್ಟು. ಏನು ಹೇಳ್ತಾ ಇದ್ದೀರಾ ಸರ್? ಹೌದು ಗೌರಿ, ನನ್ನ ಯೋಚನೆ ಕರೆಕ್ಟಾಗಿದೆ. ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ ಸರ್. ಟೈಮ್ ಬಂದಾಗ ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ. ಕೆಡಿಸ್ಕೋಬೇಡ, ಹೋಗಿ ನಿನ್ನ ಕೆಲಸ ನೀನು ಮಾಡು. ಸರ್ ಅದು ಹೋಗು ಅಂದೆ ಅಂತ ಕೈ ಕಣ್ಸನ್ನೆನಲ್ಲಿ ಸಾರ್ಥಕ್ ಗೌರಿಗೆ ಹೇಳಿ ಕಳಿಸ್ತಾನೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಈ ಸಂಚಿಕೆ ಹೇಗೆ ಬಂತು ಅಂತ. ನೆಕ್ಸ್ಟ್ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.